ಅತ್ಯಂತ ಸರಳ ಯೋಗ ಮುದ್ರೆಗಳಿಂದ ನಾವು ಮೂಲವ್ಯಾಧಿ ಸಮಸ್ಯೆಯನ್ನು ನಿವಾರಿಸಬಹುದು. ನಮ್ಮ ಜೀರ್ಣಾಂಗ ವ್ಯೂಹ ಮತ್ತು ಗುದದ್ವಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ದೂರ ಮಾಡುವ ಅಶ್ವಿನಿ ಮುದ್ರೆ. ಅಶ್ವ ಎಂದರೆ ಕುದುರೆ. ಕುದುರೆ ಮಲವಿಸರ್ಜನೆ ಮಾಡಿದ ಮೇಲೆ ಗುದದ್ವಾರವನ್ನು ಸಂಕುಚಿತಗೊಳಿಸುತ್ತದೆ, ಕಂಪ್ರೆಸ್ ಮಾಡುತ್ತದೆ. ಈ ಕಾರಣದಿಂದಲೇ ಕುದುರೆಯಲ್ಲಿ ಶಕ್ತಿಯ ಸಂಚಾರ ಹೆಚ್ಚಿರುತ್ತೆ. ಅದೇ ರೀತಿ ಮನುಷ್ಯನಲ್ಲಿ ಕೂಡ ಅಶ್ವಿನಿ ಮುದ್ರೆ ಮಾಡೋದ್ರಿಂದ ಶಕ್ತಿಯ ಸಂಚಾರ ಹೆಚ್ಚುತ್ತದೆ. ಅದಕ್ಕೆ ಅಶ್ವಿನಿ ಮುದ್ರೆಯನ್ನು ಹಾರ್ಸ್ ಮುದ್ರಾ ಅಂತ ಕೂಡ ಕರೀತಾರೆ. ಅಶ್ವಿನಿ ಮುದ್ರೆಯು ತುಂಬಾನೇ ಸಿಂಪಲ್ ಆದ ಎಕ್ಸರ್ಸೈಸು. ಈ ಮುದ್ರೆಯನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ ಯಾರ್ ಬೇಕಾದ್ರೂ ಮಾಡಬಹುದು. ಹಾಗಾದ್ರೆ ಅಶ್ವಿನಿ ಮುದ್ರೆ ಹೇಗ್ ಮಾಡ್ಬೇಕು? ಈ ಮುದ್ರೆ ಮಾಡಲು ನಾವು ಶಾಂತ ಮತ್ತು ಸ್ವಚ್ಛ ವಾತಾವರಣದಲ್ಲಿ ಕೆಳಗೆ ಒಂದ್ ಮ್ಯಾಟ್ ಹಾಕಿ ಅದರ ಮೇಲೆ ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಬೇಕು. ದೀರ್ಘವಾಗಿ ಉಸಿರಾಡ್ತಾ ನಮ್ಮ ಉಸಿರಿನ ಮೇಲೆ ಗಮನವನ್ನ ಕೇಂದ್ರೀಕರಿಸಬೇಕು. ಆಮೇಲೆ ನಮ್ಮ ಗಮನ ಏನ್ ಮಾಡ್ಬೇಕು? ಗುದದ್ವಾರ ಅಥವಾ ಮಲದ್ವಾರ ಏನಸ್ ಅಂತೇನ್ ಹೇಳ್ತೀವಲ್ಲ, ಅದರ ಮೇಲೆ ಕೇಂದ್ರೀಕರಿಸಬೇಕು. ಆಮೇಲೆ ಮಲದ್ವಾರವನ್ನು ಅಂದ್ರೆ ಏನಸನ್ನು ಅದನ್ನ ನಾವೇನ್ ಮಾಡ್ಬೇಕು? ಒಳಗೆ ಎಳೆದುಕೊಳ್ಬೇಕು. ಕೆಲವು ಸೆಕೆಂಡ್ಗಳ ಕಾಲ ಉಸಿರನ್ನ ಒಳಗೆ ಹಿಡಿದುಕೊಂಡು ಇದೇ ಸ್ಥಿತಿಯಲ್ಲಿರ್ಬೇಕು. ಆಮೇಲೆ ನಿಧಾನವಾಗಿ ಉಸಿರನ್ನ ಬಿಡುತ್ತಾ ಗುದದ್ವಾರವನ್ನು ಸಡಿಲಗೊಳಿಸ್ಬೇಕು, ರಿಲ್ಯಾಕ್ಸ್ ಮಾಡ್ಬೇಕು. ಇದನ್ನೇ ನಾವೇನಂತ ಹೇಳ್ತೀವಿ? ಅಶ್ವಿನಿ ಮುದ್ರೆ ಅಂತ ಹೇಳ್ತೀವಿ. ಅಶ್ವಿನಿ ಮುದ್ರೆಯ ನಿರಂತರ ಪ್ರಾಕ್ಟೀಸ್ನಿಂದ ಪುರುಷರಲ್ಲಿ ನರಮಂಡಲ ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ, ಪ್ರೋಸ್ಟೇಟ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಇದೇನ್ ಮಾಡುತ್ತೆ? ರೀಪ್ರೊಡಕ್ಟಿವ್ ಹೆಲ್ತ್ ಸುಧಾರಿಸುತ್ತೆ. ಆಮೇಲೆ ಮಹಿಳೆಯರಲ್ಲಿ ಗರ್ಭಕೋಶದ ಸಮಸ್ಯೆಗಳನ್ನು ನಿವಾರಿಸಿ ಗರ್ಭಕೋಶದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವ ಹಾಗೆ ಮಾಡುತ್ತೆ. ಅಂಡಾಶಯದಲ್ಲಿ ಅಂದ್ರೆ ಓವರಿಯಲ್ಲಿ ಕ್ಯಾನ್ಸರ್ ಉಂಟಾಗದ ಹಾಗೆ ಮಾಡುತ್ತೆ. ಈ ಅಶ್ವಿನಿ ಮುದ್ರೆಯು ನಮ್ಮ ಪ್ರಾಣಶಕ್ತಿಯನ್ನು ಅನೇಕ ಪಟ್ಟು ಜಾಸ್ತಿ ಮಾಡುತ್ತದೆ. ಬ್ರಹ್ಮಚರ್ಯ ಪಾಲನೆಗೆ ಉಪಯುಕ್ತವಾಗಿದೆ ಮತ್ತು ನಮ್ಮ ಮೂಲಾಧಾರ ಚಕ್ರವನ್ನು ಸ್ಟ್ರೆಂಥನ್ ಮಾಡುತ್ತೆ. ಈ ಮುದ್ರೆ ಮಾಡೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅಶ್ವಿನಿ ಮುದ್ರೆಯ ನಿರಂತರ ಅಭ್ಯಾಸದಿಂದ ಗ್ಯಾಸ್ ಸಮಸ್ಯೆ ಆಗಿರ್ಬೋದು, ಎಸಿಡಿಟಿ, constipation ಅಂದ್ರೆ ಮಲಬದ್ಧತೆ, ಅಜೀರ್ಣತೆ ಇವೆಲ್ಲ ನಿವಾರಣೆ ಆಗುತ್ತವೆ. ಪೈಲ್ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಪದೇ ಪದೇ ಮೂತ್ರ ವಿಸರ್ಜನೆ ಆಗುವ ಸಮಸ್ಯೆ ಅಂದ್ರೆ ಯುರಿನೇಷನ್ ಪ್ರಾಬ್ಲಮ್ಸ್, ಆಮೇಲೆ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ಳೋದು, ಬೆಡ್ ವೆಟ್ಟಿಂಗ್ ಅಂತ ಹೇಳ್ತೀವಿ, ಈ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತವೆ. ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಸಮಸ್ಯೆಯಲ್ಲಿ ಕೂಡ ಅಶ್ವಿನಿ ಮುದ್ರೆಯು ಲಾಭಕಾರಿಯಾಗಿದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ತ್ವಚೆಯ ಗ್ಲೋ ಹೆಚ್ಚುತ್ತದೆ, ಚರ್ಮದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅಶ್ವಿನಿ ಮುದ್ರೆ ಮಾಡೋದ್ರಿಂದ ಗರ್ಭಕೋಶದ ಸ್ನಾಯುಗಳು ಬಲಗೊಳ್ಳುತ್ತವೆ. ಈ ಮುದ್ರೆಯು ನಮ್ಮ ಎನರ್ಜಿ ಲೆವೆಲ್ ಮತ್ತು ಸ್ಟೆಮಿನಾ ಹೆಚ್ಚಿಸಿ ನಮ್ಮನ್ನು ಸ್ಪಿರಿಚುವಲಿ ಗ್ರೋತ್ ಆಗಲು, ಆಧ್ಯಾತ್ಮಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಅಶ್ವಿನಿ ಮುದ್ರೆಯು ಕಂಪಲ್ಸರಿಯಾಗಿ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕು ಮತ್ತು ಹದಿನೈದರಿಂದ ಇಪ್ಪತ್ತು ಸಲ ಮಾಡಬೇಕು. ಗರ್ಭಿಣಿಯರು ಯಾವ ಕಾರಣಕ್ಕೂ ಈ ಮುದ್ರೆಯನ್ನ ಮಾಡಬಾರ್ದು. ಸಹಜ ಶಂಖ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಬೆರಳನ್ನು ಒಂದಕ್ಕೊಂದು ಸೇರಿಸಬೇಕು. ಆಮೇಲೆ ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ರೀತಿಯಾಗಿ ಯೋಗಶಾಸ್ತ್ರದಲ್ಲಿ ತಿಳಿಸಿರುವಂತೆ ಶರೀರದಲ್ಲಿರುವ ಹತ್ತು ನಾಡಿಗಳು ಇಡ, ಪಿಂಗಲ, ಸುಷುಮ್ನ, ಗಾಂಧಾರಿ, ಹಸ್ತಿಜುವ, ಪೂಷ, ಯಶಸ್ವಿನಿ, ಆಮೇಲೆ ಅಲಂಬುಷ, ಕುಹು, ಶಂಖಿನಿ ಈ ಹತ್ತು ನಾಡಿಗಳು ಈ ಸಹಜ ಶಂಖ ಮುದ್ರೆ ಮಾಡೋದ್ರಿಂದ ಪ್ರಭಾವಿತಗೊಂಡು ಶರೀರದ ಬಲ ಹೆಚ್ಚುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಹೀಗೆ ಇದರಿಂದ ಮೂಲವ್ಯಾಧಿ ಕೂಡ ಏನಂತಂದ್ರೆ ಗುಣವಾಗುತ್ತದೆ. ಈ ಮುದ್ರೆಯನ್ನು ನಲವತ್ತೈದು ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ ಹದಿನೈದು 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 ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ಪ್ರಾಣ ಮುದ್ರೆ ಐದರಿಂದ ಹತ್ತು ನಿಮಿಷ ಮಾಡಬೇಕು. ಮೂಲವ್ಯಾಧಿ ನಿವಾರಿಸಲು ಇನ್ನೊಂದು ಅದ್ಭುತವಾದ ಯೋಗ ಮುದ್ರೆ ಅಪಾನ ಮುದ್ರೆ. ಇಲ್ಲೇನಾಗುತ್ತೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಜೋಡಿಸ್ಬೇಕು. ಹೀಗ್ ಮಾಡಿದಾಗ ಏನಾಗುತ್ತೆ, ಇದು ಅಪಾನ ಮುದ್ರೆ ಆಗುತ್ತೆ. ಅಪಾನ ಮುದ್ರೆಯಿಂದ ಜೀರ್ಣಾಂಗ ವ್ಯೂಹ ಬಲಗೊಳ್ಳುತ್ತದೆ, ವಿಸರ್ಜನಾಂಗ ವ್ಯೂಹ ಸರಿಯಾಗಿ ನಡೆಯುವಂತೆ ಮಾಡುತ್ತೆ. ಆದ್ರಿಂದಲೇ ಮೂಲವ್ಯಾಧಿ ಏನಾಗುತ್ತೆ, ಈ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಈ ಮುದ್ರೆಯನ್ನು ಕೂಡ ನಾವು ನಲವತ್ತೈದು ನಿಮಿಷ ಮಾಡಬೇಕು, ಅಥವಾ ದಿನದಲ್ಲಿ ಮೂರ್ ಸಲ ಹದಿನೈದು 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 ನಿಮಿಷದಂತೆ ಮಾಡಬಹುದು. ಇದನ್ನ ಮಾಡಿದ ತಕ್ಷಣನೇ ಬೆನ್ನಿಗೆ ಏನ್ ಮಾಡ್ಬೇಕು, ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ನಾವು ಯಾವ ಚಿಕಿತ್ಸಾ ಮುದ್ರೆ ಮಾಡ್ತೀವಲ್ಲ ಅದರ ಸಂಪೂರ್ಣ ಲಾಭ ಪಡೆದುಕೊಳ್ಬಹುದು. ಆದ್ರಿಂದಲೇ ಯಾವುದೇ ಚಿಕಿತ್ಸಾ ಮುದ್ರೆ ಮಾಡಿದ ತಕ್ಷಣ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.